ಒಂದು ವಿಷನ್ ಇಟ್ಕೊಂಡಿರ್ತೀರಾ ನೀವು ಯಾವಾಗಲೂ. ಏನೇ ಮಾಡ್ಬೇಕಂದ್ರೆ ಒಂದು ವಿಷನ್ ಇಟ್ಕೊಂಡಿರ್ತೀರಾ, ಅದ್ರ ಒಳಗೇನೆ ಅದ್ರ ಜೊತೆಗೇನೆ ನೀವು ಹೋಗ್ತೀರಾ, ಆ ಕಡೆ ಈ ಕಡೆ ಸರಿಯೋದಿಲ್ಲ. ಸೊ ಆ ಒಂದು ವಿಷನ್ನು ನಿಮ್ಮಂತಹ ಆರ್ಟಿಸ್ಟ್ಗಳಿಗೆ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ? Because ಏನಾದರೂ ಡಿಸಿಷನ್ ತೊಗೊಂಡ್ಬಿಡ್ತಾರೆ ಆ ವಿಷನ್ನ ಬಿಟ್ಟು. ಒಂದು ಪರ್ಟಿಕ್ಯುಲರ್ ಟೈಮಲ್ಲಿ ಆ ಥರ ಸಿಚುವೇಶನ್ ಬಂದರೆ ಆ ಕಡೆ ವಿಷನ್ ಬಿಟ್ಟು ಬೇರೆ ಥರ ಡಿಸಿಷನ್ ತೊಗೊಳ್ತಾರೆ. ಬಟ್ ನೀವು ಸ್ಟಿಕ್ ಆಗ್ತೀರಾ, ನಾನು ಏನು ಇಟ್ಕೊಂಡಿದ್ದೆ, ನಾ ಎಲ್ಲಿ ಹೋಗಬೇಕು, ನಾ ಏನು ಮಾಡಬೇಕು, ಅಲ್ಲೇ ಮಾಡಬೇಕು ಅಂತ.
ಆ್ಯಸ್ ಅನ್ ಆ್ಯಕ್ಟರ್ ಅಂತ ಅಲ್ಲ, ಪ್ರತಿಯೊಬ್ಬರಿಗೂ ಲೈಫಲ್ಲಿ ವಿಷನ್ ಅಂತ ಇರಲೇಬೇಕು. ವೇರ್ ಪೀಪಲ್ ಫೇಲ್ ಅಂತಂದರೆ ಡಿಸಿಷನ್ ಮೇಕಿಂಗಲ್ಲಿ. ಸೊ ಡಿಸಿಷನ್ ಮೇಕಿಂಗಲ್ಲಿ ಯಾವಾಗ ನಾವು ಫೇಲ್ ಆಗ್ತೀವಿ ಅಂದರೆ, we don't know what we want. ಆಗ ನಮಗೆ ಕನ್ಫ್ಯೂಷನ್ ಬರುತ್ತೆ, ಇದಾ ಅದಾ ಅನ್ನೋ ಥರ. When we have a proper vision, a proper goal, ನಾವು ಮಾಡೋ ಪ್ರತಿಯೊಂದು ನಿರ್ಧಾರ ಅದಕ್ಕೆ ರಿಲೇಟೆಡ್ ಆಗಿರುತ್ತೆ. And then finally when you reach your goal, you feel okay, ದಾರಿ ಕರೆಕ್ಟ್ ಆಗಿತ್ತು. ಸೊ ವಿಷನ್ ಇಲ್ಲದೆ you can never reach or you can never get what you want. So ಪ್ರತಿಯೊಬ್ಬರಿಗೂ ಫಸ್ಟ್ ನೀವು ಫಿಕ್ಸ್ ಆಗಿ what you want. Until unless you get it, don't agree. So obviously ನಾನೀಗ ನೆಕ್ಸ್ಟ್ ನಾನು ಮಾಡಿದ್ರೆ ಟೈಟಲ್ ರೋಲ್ ಮಾಡಬೇಕು ಅಂತ ಇದ್ದೆ. ಅದಕ್ಕಿಂತ ಮುಂಚೆ ಹಲವಾರು ಒಂದಷ್ಟು ಬೇರೆ ಸ್ಟೋರೀಸ್ ಎಲ್ಲ ಬಂದು ಅಪ್ರೋಚ್ ಮಾಡಿದ್ರು. ಬಟ್ ನನಗೆ ಆ ವಿಷನ್ ಇಲ್ಲದೆ ಇದ್ದಾಗ I would have not ended up here. ನಾನು ಇದಕ್ಕಿಂತ ಮುಂಚೆ ಬಂದಿರೋ ಯಾವುದೋ ಒಂದು ಆಫರಲ್ಲಿ ಎಂಡ್ ಆಗ್ತಿದ್ದೆ. So I would have never got what I want. Vision ಇರಲೇಬೇಕು.
ಓಕೆ, ಜೀ ಕನ್ನಡದಲ್ಲಿ ನಿಮ್ಮದು ಫಸ್ಟ್ ಪ್ರಾಜೆಕ್ಟ್ ಅಂತ ಅನ್ಕೊಳ್ತೀನಿ ಇದು. ಸೊ ನಾವೆಲ್ಲ ಶೋಗಳನ್ನು ನೋಡ್ತಾ ಹೋದರೆ ಸಿಕ್ಕಾಪಟ್ಟೆ ರಿಚ್ ಫೀಲ್ ಕೊಡುತ್ತೆ, ನೋಡೋರಿಗೂ ರಿಚ್ ಫೀಲ್ ಕೊಡುತ್ತೆ. ಆಮೇಲೆ ನೀವು ಕಲಾವಿದರಿಗೂ ಕೂಡ ತುಂಬಾ ರಿಚ್ ಅನ್ನಿಸ್ತಾ ಇರ್ತೀರಾ ಆ ಸೀರಿಯಲ್ಗಳಲ್ಲಿ, ಆ ಪ್ರಾಜೆಕ್ಟ್ಗಳಲ್ಲಿ. ಸೊ ಜೀ ಕನ್ನಡದಲ್ಲಿ ವರ್ಕ್ ಮಾಡ್ತಾ ಇರೋದು ಮತ್ತು ನಿಮ್ಮ ಈ ಒಂದು ಕ್ಯಾರೆಕ್ಟರು, ಈ ಥರ ಕರ್ಣ ಕ್ಯಾರೆಕ್ಟರ್ಗೆ ಅಷ್ಟೊಂದು ಇಂಪಾರ್ಟೆಂಟ್ ಕೊಟ್ಟಿರೋದು, ನಿಮ್ಮನ್ನು ರಿಚ್ ಆಗಿ ತೋರಿಸ್ತಾ ಇರೋದು, ಎಲ್ಲ ಒಂಥರ ಪ್ರಾಮಿನೆನ್ಸ್ ಕೊಟ್ಟು ನಿಮ್ಮನ್ನು ಒಂದು ಟೋಟಲ್ ಪ್ಯಾಕೇಜ್ ಆಗಿ ಮಾಡಿರೋದು. ಸೊ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಕಾಂಪಿಟಿಷನ್ ಅಷ್ಟಿದೆ. ನಾನು ಮುಂಚೆನೂ ಒಂದು ಎರಡು ಮೂರು ಇಂಟರ್ವ್ಯೂಸಲ್ಲಿ ಹೇಳಿದ್ದೀನಿ, we are competing with the universal content. ನಾವು ಇದು ಒಂದು ಭಾಷೆಗೆ ಅಥವಾ ಒಂದು ರಾಜ್ಯಕ್ಕೆ ಅಥವಾ ಒಂದು ಪರ್ಟಿಕ್ಯುಲರ್ ಸೆಕ್ಷನ್ಗೆ ಸೀಮಿತ ಅಂತ ಮಾಡೋಕ್ಕಾಗಲ್ಲ. If in case ಇದು ನಾಳೆ ದಿನ ಯಾರೋ ಕೊರಿಯಾದಲ್ಲಿ ನೋಡಿದ್ರೆ ಅವ್ರಿಗೂ ಓಕೆ, this is something, ಇಲ್ಲೇ ನಡೆಯುವಂಥದ್ದು ಏನೋ ಒಂದು ಅನ್ನಿಸ್ಬೇಕು. Maybe they try to learn our language. ಈಗ ಫಾರ್ ಎಕ್ಸಾಂಪಲ್ ನಮಗೆ ಒಂದು ಕಾಂಟೆಂಟ್ ಇಷ್ಟ ಆದಾಗ we try to learn their language. So I feel content is the best way to reach them and educate about ourself. So it's a universal project ಅಂತ I believe.
S, ಇದಾಗಿತ್ತು kiran raj ಅವರ ಮಾತು. ಹೋಪ್ಫುಲಿ ಈ ವಿಡಿಯೋ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಇಷ್ಟವಾಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಹಾಗೆ Vishwavani TV special YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.